ರೈತ ಹುತಾತ್ಮರ ದಿನಾಚರಣೆ ಅಂಗವಾಗಿ ಚಳ್ಳಕೆರೆ ನಗರದ ರೋಟರಿ ಬಾಲಭವನ ಸಭಾಂಗಣದಲ್ಲಿ ಸೋಮವಾರ ರೈತ ಹುತಾತ್ಮ ದಿನಾಚರಣೆಯನ್ನ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಕಾರ್ಯಕ್ರಮವನ್ನ ನೆರವೇರಿಸಲಾಗುವುದು ಎಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿ ನಾಗರಾಜ್ ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ. ಇನ್ನು ಅಂದು ನಗರದ ರೋಟರಿ ಬಾಲಭವನದಲ್ಲಿ ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಹಾಗೂ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸುವಂತಹ ರೈತ ಮುಖಂಡರುಗಳು ಹಾಗೂ ಸ್ಥಳೀಯ ಮುಖಂಡರುಗಳು ಹಾಗೂ ಪದಾಧಿಕಾರಿಗಳನ್ನ ಒಳಗೊಂಡಂತಹ ಎಲ್ಲ ಸಂಘಟನೆಗಳ ರೈತರುಗಳ ಒಳಗೊಳ್ಳುವಿಕೆ ಮೂಲಕ ರೈತರ ಹುತಾತ್ಮ ದಿನಾಚರಣೆಯ ಕಾರ್ಯಕ್ರಮವನ್ನು ಆಯೋಜಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಬರುವ ಒಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ ಚಳ್ಳಕೆರೆಯಲ್ಲಿ.
ಹ್ಞೂ.
ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಏನು ನವಲಗುಂದ ನರಗುಂದ ಒಂದು ಹೋರಾಟದಲ್ಲಿ, ಮಹದಾಯಿ ಹೋರಾಟದಲ್ಲಿ ಸತ್ತಂತಹ, ಗೋಲಿಬಾರಲ್ಲಿ ಸತ್ತಂತಹ ಸುಮಾರು ನಲವತ್ತೈದು ಐವತ್ತು ಜನಗಳ ಒಂದು ಸ್ಮರಣಾರ್ಥವಾಗಿ, ಹುತಾತ್ಮರಾದಂಥ ಒಂದು ರೈತರ ಸ್ಮರಣಾರ್ಥವಾಗಿ ಹುತಾತ್ಮನ ದಿನಾಚರಣೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಚಳ್ಳಕೆರೆಯ ಒಂದು ರೋಟರಿ ಭವನದಲ್ಲಿ ರೈತ ಸಂಘ ಹಮ್ಮಿಕೊಂಡಿದ್ದೇವೆ. ಬರ್ತಕ್ಕಂಥ ಸೋಮವಾರ ಆ ಕಾರ್ಯಕ್ರಮದಲ್ಲಿ ಸುಮಾರು ರೈತರು ಪಾಲ್ಗೊಂಡು ರೈತರ ನೆನಪಿಗೋಸ್ಕರ ಅವರ ಒಂದು ಆತ್ಮ ಶಾಂತಿ ಸಿಗಲಿ ಎಂದು ನಾವು ಪ್ರಾರ್ಥನೆ ಮಾಡಿ ಅವರ ಒಂದು ನೆನಪಿಗೋಸ್ಕರ ನಾವು ಇದೇ ಒಂದು ಚಳ್ಳಕೆರೆಯ ತಾಂತ್ರಿಕ ಇಲಾಖೆ ಏನು ಇಂಜಿನಿಯರಿಂಗ್ ಕಾಲೇಜ್ ಇದೆಯಲ್ಲ, ಅಲ್ಲಿ ಸುಮಾರು ಐವತ್ತರವತ್ತು ತೆಂಗಿನ ಸಸಿಗಳನ್ನು ಅವರ ನೆನಪಿನಲ್ಲಿ ನೆಟ್ಟು ಅವರ ಆತ್ಮ ಅಜರಾಮರವಾಗಿರಲಿ, ಅವರ ಹೆಸರು ಅಜರಾಮರವಾಗಿರಲಿ, ಯಾವಾಗಲೂ ಕೂಡ ಅವರು ಹೋರಾಟದಲ್ಲಿ ಹಿಂಗೆ ತನ್ನನ್ನು ತಾನು ಅರ್ಪಿಸಿದ್ರು ಕೂಡ ಸಾವಿಗೂ ಹೆದರದೆ ರೈತರ ಸಮಸ್ಯೆಗೆ ಹೋರಾಡಿದಂತಹ ಆ ಮಹಾನ್ ರೈತರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಕ್ಕಂಥ ಮನವಿಯನ್ನು ಈ ಮುಖಾಂತರ ನಾವು ಚಳ್ಳಕೆರೆ ಗ್ರಾಮದಲ್ಲಿ ಮಾಡ್ತಾ ಇದ್ದೀವಿ, ಚಳ್ಳಕೆರೆ ಒಂದು ಇದರಲ್ಲಿ ತಾಲೂಕಲ್ಲಿ ಮಾಡ್ತಾ ಇದ್ದೇವೆ. ಇದಕ್ಕೆ ಏನು ತಾಲೂಕಿನ ಎಲ್ಲ ಸಂಘಟನೆಗಳು, ರೈತ ಪರ ಹೋರಾಟಗಳು ಏನಿದಾವೆ, ಸುಮಾರು ಬಣಗಳು ಎಷ್ಟೇ ಇರಲಿ, ಎಲ್ಲ ಬಣಗಳನ್ನು, ಎಲ್ಲ ರಾಜಕೀಯೇತರ ಅಥವಾ ರಾಜಕೀಯವಾಗಿರ್ಬೋದು, ರೈತರ ಒಂದು ಕಾರ್ಯಕ್ಕೆ ಈ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಎಲ್ಲರೂ ಸುಮಾರು ನೂರಾರು ಜನ ಬಂದು ಮಾನ್ಯ ರೋಟರಿ ಕ್ಲಬ್ ಏನಿದೆ ಅಲ್ಲಿ ಅಲ್ಲಿ ಸೇರಿ ಅವರಿಗೆ ಆತ್ಮಕ್ಕೆ ಪ್ರಾರ್ಥನೆ ಮಾಡಿ ಶಾಂತಿ ಕೋರ್ಬೇಕಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಸೋಮಗುದು ರಂಗಸ್ವಾಮಿಯವರ ನೇತೃತ್ವದಲ್ಲಿ. ದಯವಿಟ್ಟು ಎಲ್ಲ ರೈತರು ಆ ದಿನ ಬಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತಕ್ಕಂಥ ಒಂದು ವಿನಂತಿಯನ್ನು ಈ ಮೂಲಕ ಮಾತಾಡ್ತಾ ಮಾಡ್ತಾ ಇದ್ದೇನೆ.
ತಮ್ಮ ಹೆಸರು?
ನಾಗರಾಜ್ ಅಂತ, ತಾಲೂಕು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದವರು ಹಾಗೂ ಕಿಸಾನ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ.
ಸಭೆಗೆ ಯಾರ್ಯಾರು ಬರ್ತಾರೆ ಗಣ್ಯ ವ್ಯಕ್ತಿಗಳು?
ಸಭೆಗೆ ಗಣ್ಯ ವ್ಯಕ್ತಿಗಳು, ಮಾನ್ಯ ಶಾಸಕರು ಬರ್ತಾ ಇದ್ದಾರೆ. ಅದಾದ ನಂತರ ಏನು ಈ ಹೋರಾಟದಲ್ಲಿ ಭಾಗಿಯಾದಂಥ ಸುಮಾರು ಜನ ನಾಯಕರು ರಾಜ್ಯ ಮಟ್ಟದಿಂದ ಬರ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ಹಾಸನದ ಲಕ್ಷ್ಮೀನಾರಾಯಣ ಅಂತ ಹೇಳ್ಬಿಟ್ಟು ದೊಡ್ಡ ನಾಯಕರು, ಹೋರಾಟದಲ್ಲಿ ಏನು ನವಲಗುಂದ ನರಗುಂದದಲ್ಲಿ ಹೋರಾಟದಂಥ ರೈತ ನಾಯಕರುಗಳು.
ಇನ್ನು ವಿಶೇಷವಾಗಿ ಸರ್ಕಾರಿ ಇಂಜಿನಿಯರ್ ಕಾಲೇಜ್ ಆವರಣದಲ್ಲಿ ನೂರಾರು ತೆಂಗಿನ ಸಸಿಗಳನ್ನು ನೆಡುವುದರ ಮೂಲಕ ಹುತಾತ್ಮರಿಗೆ ಗೌರವ ನಮನಗಳನ್ನು ಸಲ್ಲಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಬಿ ಸಿ ಪಾಟೀಲ್ ಅಂತಕ್ಕಂಥ ಮಾಜಿ ಸಚಿವರಲ್ಲ, ಬಿ ಸಿ ಪಾಟೀಲ್ ಅಂತಕ್ಕಂತಹ ಯಾದಗಿರಿಯವರು, ಅವರು ಕೂಡ ಆ ಒಂದು ಹೋರಾಟದಲ್ಲಿ ಭಾಗವಹಿಸಿ ಇರ್ತಕ್ಕಂಥ ನಾಯಕರು, ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದಾದಮೇಲೆ ಹಾಸನದ ಲಕ್ಷ್ಮೀನಾರಾಯಣ ಅಂತಕ್ಕಂಥವರು, ಧಾರವಾಡದ ಬಿ ಸಿ ಪಾಟೀಲ್ ಅವರು, ಯಾದಗಿರಿ ರಾಚರೆಡ್ಡಿ ಅಂತ ಅವರು ಕೂಡ ಪ್ರಮುಖ ನಾಯಕರು ಅವತ್ತು ಹೋರಾಡಿದಂಥವರು. ಇವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ವೆಂಕಟರಮಣಪ್ಪ ಜಿಲ್ಲಾ ನಮ್ಮ ಗೌರವಾಧ್ಯಕ್ಷರು, ಮತ್ತು ಕೃಷ್ಣಮೂರ್ತಿ ಅಂತಕ್ಕಂಥ ಗೌರವಾಧ್ಯಕ್ಷರು, ಮತ್ತು ಮಾಮೂಲು ನಮ್ಮ ನಾಯಕರು ಏನಿದ್ದಾರೆ ರಂಗಸ್ವಾಮಿ ಅವರು, ಮತ್ತು ನಾವೆಲ್ಲರೂ ಸೇರಿ ಆ ಒಂದು ಕಾರ್ಯವನ್ನು ಕೈಗೊಂಡಿದ್ದೇವೆ. ಇದಕ್ಕೆ ಸುಮಾರು ಜನ ಈಗಾಗಲೇ ನಾನು ಫೋನ್ ಮುಖಾಂತರ ರೈತರ ನಾಯಕರಿಗೆ ಮಾತಾಡಿದಾಗ ನಾವೆಲ್ಲ ಟೆಂಪೋ ಸಹಿತ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಪತ್ರಕರ್ತರ ಮಿತ್ರರು ಕೂಡ ಅವತ್ತು ಬಂದು ಈ ಒಂದು ರೈತರ ಹುತಾತ್ಮ ದಿನಾಚರಣೆಯನ್ನು ಬಹಳ ಸರಳವಾಗಿ ಆದರೂ ಕೂಡ ಇದಕ್ಕೊಂದೇ ರೈತರು ಆತ್ಮಾರ್ಪಣೆಗೂ ಸಮೇತ ಸಿದ್ಧ ಅಂತಕ್ಕಂಥ ವಿಚಾರದಡಿಯಲ್ಲಿ ಯಾವುದೇ ಸಮಸ್ಯೆ ಬಂದರೆ, ಸರ್ಕಾರ ಯಾವುದೇ ಆಗಿರ್ಬೋದು ಅಥವಾ ಯಾವುದೇ ವಿಚಾರ ಆಗಿರ್ಬೋದು, ನಾವು ಜೀ.